ದಕ್ಷಿಣ ಭಾರತದ ಉಷ್ಣವಲಯದ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಅಪರೂಪದ ವನ್ಯಜೀವಿ ಕೃಷ್ಣ ಮೃಗ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬಿಜಿಎಂಎಲ್ ವ್ಯಾಪ್ತಿಯಲ್ಲಿ ಕೃಷ್ಣ ಮೃಗಗಳು ಹೆಚ್ಚಾಗಿ ವಾಸಿಸುತ್ತಿವೆ. ಆದರೆ ಇತ್ತೀಚೆಗೆ ಬೇಟೆಗಾರರ ಹಾವಳಿಯಿಂದಾಗಿ ಕೃಷ್ಣ ಮೃಗಗಳ ಸಂತತಿಯೇ ನಾಶವಾಗುವ ಹಂತ ತಲುಪಿದೆ. ಈ ಕುರಿತು ಒಂದು ವರದಿ. ಮಧುಗಿರಿ ಅರಣ್ಯ ಪ್ರದೇಶ, ವಿಜಯಪುರ ಹಾಗೂ ಹಾವೇರಿ ಅರಣ್ಯ ಪ್ರದೇಶ ಬಿಟ್ಟರೆ ಅತಿ ಹೆಚ್ಚು ಕೃಷ್ಣ ಮೃಗಗಳು ಕೆಜಿಎಫ್ ತಾಲೂಕಿನ ಬಿಜಿಎಂಎಲ್ ವ್ಯಾಪ್ತಿಯ ಸುಮಾರು 40 ಕಿಲೋಮೀಟರ್ ವಿಸ್ತೀರ್ಣ ಪ್ರದೇಶದಲ್ಲಿ ಕಂಡುಬರುತ್ತವೆ. ಬಡಮಾಕನಹಳ್ಳಿ ಅರಣ್ಯ ಪ್ರದೇಶದಿಂದ ಕೃಷ್ಣಾವರಂ ಗ್ರಾಮದವರೆಗಿನ ಕಾಡಿನಲ್ಲಿ ಸಾವಿರಾರು ಕೃಷ್ಣ ಮೃಗಗಳು ವಾಸವಾಗಿವೆ. ಸದಾ ಗುಂಪಿನಲ್ಲೇ ವಾಸಿಸುವ ಈ ಜಿಂಕೆ ಜಾತಿಯ ಪ್ರಾಣಿಗಳು ಅತಿ ವೇಗವಾಗಿ ಓಡುವ ಸಾಮರ್ಥ್ಯವನ್ನು ಹೊಂದಿವೆ. ಇತ್ತೀಚಿನ ದಿನಗಳಲ್ಲಿ ಈ ಪ್ರದೇಶಗಳಲ್ಲಿ ಕಳ್ಳ ಬೇಟೆಗಾರರ ಹಾವಳಿಯಿಂದಾಗಿ ಕೃಷ್ಣ ಮೃಗಗಳ ಸಂತತಿಗೆ ಅಪಾಯ ಬಂದಿದೆ. ಅರಣ್ಯ ಇಲಾಖೆ ಹಾಗೂ ಸ್ಥಳೀಯರು ಕೃಷ್ಣ ಮೃಗಗಳ ರಕ್ಷಣೆಗೆ ತಮ್ಮದೇ ಆದ ರೀತಿಯಲ್ಲಿ ಪ್ರಯತ್ನಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಕೋಲಾರ ಜಿಲ್ಲೆಯ ಉಪ ಅರಣ್ಯಾಧಿಕಾರಿ ಸರೀನಾ ಸಿಕಲಿಗರ್, ಕೆಜಿಎಫ್ ವ್ಯಾಪ್ತಿಯ 10,000 ಹೆಕ್ಟೇರ್ಗೂ ಅಧಿಕ ಅರಣ್ಯ ಪ್ರದೇಶದಲ್ಲಿ ಜಿಂಕೆ ಹಾಗೂ ಕೃಷ್ಣ ಮೃಗಗಳು ಹೆಚ್ಚಾಗಿದ್ದು, ಅವುಗಳಿಗೆ ಅಗತ್ಯ ನೀರು ಹಾಗೂ ಮೇವು ಒದಗಿಸಲಾಗುತ್ತಿದೆ ಎಂದರು.
ಕೃಷ್ಣ ಮೃಗಗಳು ಮತ್ತು ಚುಕ್ಕೆ ಜಿಂಕೆಗಳು ಇಲ್ಲಿ ಹೆಚ್ಚಾಗಿ ಯಥೇಚ್ಛವಾಗಿ ಎಲ್ಲ ಕಡೆ ಕಂಡು ಬರುತ್ತೆ. ಕಾರಣ ಏನು ಅಂತಂದರೆ, ನಾವು ಇಲ್ಲಿ ಅರಣ್ಯವನ್ನು ಸಂಪೂರ್ಣವಾಗಿ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಸೊ ಅದ್ರ ಜೊತೆಗೆ ಅದಕ್ಕೆ ಎಲ್ಲ ಬೇಕಾಗುವಂಥ ಸೌಲಭ್ಯಗಳು, ನೀರು ಮತ್ತು ಮೇವು ಎಲ್ಲವನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಣಿಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕ ಕೃಷ್ಣಪ್ಪ, ವನ್ಯಜೀವಿಗಳ ಸಂರಕ್ಷಣೆ ಕಾಯ್ದೆಯಿಂದ ಬೇಟೆಯಾಡುವವರ ಸಂಖ್ಯೆ ಕಡಿಮೆಯಾಗಿದ್ದು, ಕೃಷ್ಣ ಮೃಗಗಳ ಸಂಖ್ಯೆ ಹೆಚ್ಚಾಗಿ ಕಂಡುಬರುತ್ತಿದೆ ಎಂದು ತಿಳಿಸಿದರು.
ವೈಲ್ಡ್ ಲೈಫ್ ಆಕ್ಟ್ 1972 ಇದನ್ನು ಎನ್ಫೋರ್ಸ್ಮೆಂಟ್ ಮಾಡಿರೋದ್ರಿಂದ ಅವುಗಳ ಬಗ್ಗೆ ಏನು ಹಂಟ್ ಮಾಡೋದು ಕಡಿಮೆ ಆಗಿರೋದ್ರಿಂದ ಈ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಈವನ್ ನ್ಯಾಚುರಲ್ ಆಗಿ ನಾಯಿ ಇಂಥದ್ದು ಕೂಡ ಅದನ್ನು ಬೇಟೆ ಆಡ್ಬೋದು, ಆದರೆ ಅವರು ಫಾಸ್ಟ್ ಲೋಕೋಮೋಟರ್ಸ್ ಆಗಿರೋದ್ರಿಂದ ಅವುಗಳಿಗೆ ಕೈ ಸಿಗೋದು ಕಡಿಮೆ ಆಗಿದೆ.
ಪ್ರಾಧ್ಯಾಪಕ ವಿಜಯ್, ಬಡಮಾಕನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಸಾರ್ವಜನಿಕರ ಓಡಾಟ ಕಡಿಮೆ ಇರುವುದರಿಂದ ಬೇಟೆಗಾರರು ಮತ್ತು ನಾಯಿಗಳ ಹಾವಳಿಯಿಂದ ಕೃಷ್ಣ ಮೃಗಗಳ ಸಂಖ್ಯೆ ಕ್ಷೀಣಿಸುತ್ತಿದೆ ಎಂದರು.
ಇಲ್ಲಿರುವಂಥ ಪ್ಲೇಸ್ಗಳು, ಉತ್ತಮವಾದಂಥ ಪ್ಲೇಸ್ಗಳು, ಅರಣ್ಯಗಳು ಇದೆಲ್ಲ ಸೇರ್ಕೊಂಡು ನೋಡುವಕ್ಕೆ ಭಾರಿ ಚೆನ್ನಾಗಿರುತ್ತೆ. ಈ ಕಾರಣದಿಂದ ಬೇರೆ ಬೇರೆ ಊರುಗಳಿಂದ ಪ್ರಾಣಿಗಳು ಬರ್ತಾ ಇವೆ. ಇವುಗಳಲ್ಲಿ ಕೃಷ್ಣ ಮೃಗಗಳು ಬಂದು ಈಗ ಸಾವಿರಾರು ಕೃಷ್ಣ ಮೃಗಗಳು ಇಲ್ಲಿ ಇವೆ. ಇದು ಜನರಿಗೆ ಇದರಿಂದ ತುಂಬ ಅನುಕೂಲ ಕೂಡ ಆಗ್ತಿದೆ.
ಸ್ಥಳೀಯರಾದ ಬಾಬು, ಸಾರ್ವಜನಿಕರು ಕೃಷ್ಣ ಮೃಗಗಳಿಗೆ ಯಾವುದೇ ರೀತಿ ಹಾನಿ ಮಾಡಬಾರದು, ಅವುಗಳಿಗೂ ಜೀವಿಸುವ ಹಕ್ಕಿದೆ ಎಂದರು.
ಮನುಷ್ಯನಿಗೆ ಯಾವ ರೀತಿ ಬದುಕೋದಕ್ಕೆ ಹಕ್ಕಿದೆಯೋ ಆ ಪ್ರಾಣಿಗಳಿಗೂ ಸಹ ಬದುಕೋದಕ್ಕೆ ಹಕ್ಕಿದೆ. ಹಾಗಾಗಿ ನಾವು ಅರಣ್ಯಗಳ ಅಂದರೆ ಆ ಕೃಷ್ಣಮೃಗಗಳು, ಅರಣ್ಯ ಪ್ರಾಣಿಗಳ ಜಾಗಕ್ಕೆ ನಾವು ಅರಣ್ಯ ನಾಶ ಮಾಡಿ ಯಾವ ಜಾಗಕ್ಕೆ ನಾವು ಹೋಗ್ತಾ ಇದೀವಿ, ಈಗ ಅವುಗಳು ನಮ್ಮನ್ನು ಹುಡ್ಕೊಂಡು ಆ ಪ್ರಾಣ ಉಳಿಸ್ಕೊಳ್ಳೋಕೆ ಬರ್ತಿದ್ದಾವೆ. ಹಾಗಾಗಿ ಆ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರು ಯಾವುದೇ ರೀತಿಯ ತೊಂದರೆ ಕೊಡದೆ ಅವುಗಳು ಸಹ ನಮ್ಮಂತೆ ಬದುಕೋದಕ್ಕೆ ಬಿಡಬೇಕು.
ಒಟ್ಟಾರೆ ಅಳಿವಿನಂಚಿನಲ್ಲಿರುವ ಅಪರೂಪದ ವನ್ಯಜೀವಿ ಕೃಷ್ಣ ಮೃಗಗಳನ್ನು ರಕ್ಷಿಸುವುದು ಎಲ್ಲರ ಮುಖ್ಯ ಧ್ಯೇಯವಾಗಲಿ.